ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ವಿಶೇಷ ಯೋಗದಲ್ಲಿ ದೇವಶಯನಿ ಏಕಾದಶಿ ಬಂದಿದೆ. ತುಂಬಾನೇ ಅಪರೂಪದಲ್ಲೇ ಅಪರೂಪವಾಗಿ ಬಂದಿರುವಂತ ಏಕಾದಶಿ ಅಂತಾನೆ ಹೇಳ್ಬೋದು. ಈ ಒಂದು ಏಕಾದಶಿಯನ್ನ ನಾವು ಆಷಾಢ ಏಕಾದಶಿ ಅಂತ ಕರಿತೀವಿ, ಶಯನಿ ಏಕಾದಶಿ, ದೇವಶಯನಿ ಏಕಾದಶಿ ಅಂತಲೂ ಕೂಡ ಕರಿತೀವಿ. ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರುವಂತ ಈ ನಾಲ್ಕು ತಿಂಗಳ ಒಂದ ಕಾಲಾವಧಿಯನ್ನ ನಾವು ಚಾತುರ್ಮಾಸ ಆರಂಭ ಅಂತಲೂ ಕೂಡ ಕರಿತೀವಿ. ಈ ದೇವಶಯನಿ ಏಕಾದಶಿಯನ್ನ ಆಷಾಢ ಮಾಸದಲ್ಲಿ ಆಚರಣೆಯನ್ನ ಮಾಡುವಂತದ್ದು ವಿಶೇಷ ಲಾಭಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆನೆ ಅಂದ್ರೆ ಬುಧವಾರ ಹದಿನೇಳನೇ ತಾರೀಕು ಈ ಒಂದು ಏಕಶಯನಿ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಈ ಒಂದು ಏಕಶಯನಿ ಏಕಾದಶಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅಂತಂದ್ರೆ ಮಂಗಳವಾರ ರಾತ್ರಿ ಎಂಟು ಗಂಟೆ ಮೂವತ್ತ್ ಮೂರು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಬುಧವಾರ ಅಂದ್ರೆ ಹದಿನೇಳನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಯಾರೆಲ್ಲ ಈ ಒಂದು ದೇವಶಯನಿ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರ ಪಾಪಕರ್ಮಗಳೆಲ್ಲ ದೂರ ಆಗಿ ಅವರು ಏನೇ ಬೇಡಿಕೊಂಡ್ರು ಕೂಡ ಅದು ಅತಿ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಉಪವಾಸವಿದ್ದು ಈ ಒಂದು ಶಯನಿ ಏಕಾದಶಿಯನ್ನ ಆಚರಣೆಯನ್ನ ಮಾಡಿದ್ರೆ ಜೀವನದಲ್ಲಿ ತುಂಬಾನೇ ಬಹಳ ಉಪಯೋಗಗಳನ್ನ ಪಡ್ಕೋಬಹುದು. ಇನ್ನು ಈ ಶಯನಿ ಏಕಾದಶಿಯನ್ನ ಯಾರೆಲ್ಲ ಉಪವಾಸವಿದ್ದು ಆಚರಣೆಯನ್ನ ಮಾಡ್ತಿರೋ ಅವರು ಮಂಗಳವಾರದ ದಿನನೇ ಅಂದ್ರೆ ಹದಿನಾರನೇ ತಾರೀಕು ಸಾಯಂಕಾಲದಿಂದಲೇ ನೀವು ವ್ರತವನ್ನ ಆಚರಣೆಯನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಸಾಯಂಕಾಲದಿಂದಲೇ ನೀವು ಆಹಾರವನ್ನ ನೀವು ಬಿಡ್ಬೇಕಾಗುತ್ತೆ, ಅಂದ್ರೆ ಉಪವಾಸವನ್ನ ಆಚರಣೆಯನ್ನ ಮಾಡ್ಬೇಕು. ಇನ್ನು ಕೆಲವೊಬ್ರು ಸೂರ್ಯೋದಯದ ಸಮಯ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ಉಪವಾಸವನ್ನ ಮಾಡ್ತಿರ್ತಾರೆ. ಎರಡೂ ರೀತಿಯಾಗೂ ಕೂಡ ಮಾಡ್ಬೋದು. ನೀವು ಮಂಗಳವಾರ ಸಾಯಂಕಾಲದಿಂದಲೇ ನೀವು ಕಠಿಣ ಉಪವಾಸವನ್ನ ಮಾಡಿ ವ್ರತವನ್ನ ಆ ಮುಂದುವರಿಸ್ತೀನಿ ಅಂದ್ರೆ ಅದೇ ರೀತಿನೂ ಮಾಡ್ಬೋದು. ಇಲ್ಲಾಂದ್ರೆ ನೀವು ಬುಧವಾರ ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೀವು ಕೂಡ ಸ್ನಾನವನ್ನ ಮಾಡ್ಕೊಂಡು ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಹಾಗೇನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಫೋಟೋ ಇದ್ರೆ ವಿಷ್ಣುವಿನ ಫೋಟೋಗೆ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಹೂಮಾಲೆಯನ್ನ ಅರ್ಪಿಸಿ, ಹಾಗೆ ಜೊತೆಗೆ ಮರಿದಲೇನೆ ತುಳಸಿ ಮಾಲೆಯನ್ನು ಕೂಡ ಅರ್ಪಿಸ್ಬೇಕು. ಯಾಕಂದ್ರೆ ವಿಷ್ಣು ಪರಮಾತ್ಮನಿಗೆ ತುಳಸಿ ಮಾಲೆ ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ನೀವು ವಿಷ್ಣು ಪರಮಾತ್ಮನಿಗೆ ತುಳಸಿ ಮಾಲೆಯನ್ನ ಅರ್ಪಿಸಿ ವಿಷ್ಣುವಿನ ಜೊತೆಗೆ ಲಕ್ಷ್ಮಿಯನ್ನು ಕೂಡ ಈ ದಿನದಲ್ಲಿ ಆರಾಧನೆಯನ್ನ ಮಾಡೋದ್ರಿಂದ ಗಂಡ ಹೆಂಡತಿಯರ ನಡುವೆ ಸಂಬಂಧ ಅನ್ನೋದು ಬಲವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀ ನಾರಾಯಣರ ಆಶೀರ್ವಾದವೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಸಮೇತ ವಿಷ್ಣುವನ್ನ ಪೂಜೆಯನ್ನ ಮಾಡುವುದು ಶಯನಿ ಏಕಾದಶಿಯಿಂದ ತುಂಬಾನೇ ಒಳ್ಳೇದು. ದೀಪ ಧೂಪವನ್ನ ಮನೆಯಲ್ಲಿ ಹಚ್ಚಿ ನೀವು ಮನಸ್ಫೂರ್ತಿಯಾಗಿ ನಿಮ್ಮ ಕೋರಿಕೆಗಳನ್ನ ಇಟ್ಟು ಪೂಜೆಯನ್ನ ಮಾಡ್ಬೇಕು. ಅದೇ ರೀತಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ತುಳಸಿ ಕಟ್ಟೆಗೂ ಕೂಡ ಪೂಜೆಯನ್ನ ಮಾಡ್ಬೇಕು. ತುಳಸಿಗೆ ಈ ದಿನ ಯಾವುದೇ ಕಾರಣಕ್ಕೂ ನೀರನ್ನ ಹಾಕೋದೇ ಆಗಿರ್ಲಿ ಅಥವಾ ತುಳಸಿ ಎಲೆಗಳನ್ನ ಕೀಳೋದಿಕ್ಕೆ ಆಗಿ ಮಾಡ್ಬಾರ್ದು, ಕೀಳೋದೇ ಆಗಿರ್ಲಿ ಮಾಡೋದಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಏಕಾದಶಿಯ ದಿನದಲ್ಲಿ ಲಕ್ಷ್ಮಿಯ ಕೂಡ ಉಪವಾಸವಿದ್ದು ವಿಷ್ಣುವಿನ ಜಪವನ್ನ, ವಿಷ್ಣುವಿನ ವ್ರತವನ್ನ ಮಾಡ್ತಿರ್ತಾರೆ ಅಂತ ನಂಬಲಾಗಿದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಕೂಡ ಏಕಾದಶಿ ದಿನದಂದು ತುಳಸಿ ಎಲೆಗಳನ್ನ ಕೀಳೋದೇ ಆಗಿರ್ಲಿ, ತುಳಸಿ ಗಿಡಕ್ಕೆ ನೀರನ್ನ ಹಾಕೋದೇ ಆಗಿರ್ಲಿ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಹಿಂದಿನ ದಿನದಲ್ಲೇ ತುಳಸಿ ಗಿಡಕ್ಕೆ ನೀರ್ ಹಾಕೋದೇ ಆಗಿರ್ಬೋದು ಅಥವಾ ತುಳಸಿ ದಳಗಳನ್ನ ಬಿಡಿಸಿಟ್ಕೊಳ್ಳೋದೇ ಆಗಿರ್ಬೋದು ಮಾಡಿ. ಹಾಗೇನೆ ತುಳಸಿ ಪೂಜೆಯನ್ನ ಮಾಡಿ, ಹೊಸ್ತಿಲ ಪೂಜೆಯನ್ನ ಮಾಡಿ. ಮರಿದಲೆ ತುಳಸಿ ಕಟ್ಟೆಗೆ ನೀವು ತುಪ್ಪದ ದೀಪವನ್ನ ಹಚ್ಚಬೇಕು. ಹಾಗೆ ಬಾಗಿಲಿಗೂ ಕೂಡ ತುಪ್ಪದ ದೀಪವನ್ನ ಹಚ್ಚಿ, ಅದೇ ರೀತಿ ದೇವರ ಮನೆಯಲ್ಲೂ ಕೂಡ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ನೀವು ಪೂಜೆಯನ್ನ ಮಾಡ್ಬೇಕು, ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಅದೇ ರೀತಿ ನೀವು ಈ ದಿನ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸ್ತೋತ್ರ, ವಿಷ್ಣುವಿನ ಸಹಸ್ರನಾಮ ಏನಾದ್ರು ನಿಮ್ಗೆ ಹೇಳೋದಿಕ್ಕೆ ಬರುತ್ತೆ ಅಂತಂದ್ರೆ ಹೇಳ್ಬಹುದು, ಅಥವಾ ನೀವು ಕೇಳಿ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ತುಂಬಾನೇ ಒಳ್ಳೇದು. ಮನೆಯಲ್ಲಿ ವಿಷ್ಣುವಿನ ಸಹಸ್ರನಾಮ ಕೇಳೋದ್ರಿಂದ ಹಲವಾರು ಸಂಕಷ್ಟಗಳಿಂದ ಪಾರಾಗ್ಬೋದು ಅಂತಾನೆ ಹೇಳ್ಬೋದು. ಆದ್ರಿಂದ ಏಕಾದಶಿಯಲ್ಲಿ ವಿಷ್ಣುವಿನ ಸಹಸ್ರನಾಮ ಆಗಿರ್ಲಿ, ವಿಷ್ಣುವಿನ ಸ್ತೋತ್ರಗಳಾಗಿರ್ಲಿ ಪಠನೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಅದೇ ರೀತಿ ಲಕ್ಷ್ಮಿಯ ಅಷ್ಟೋತ್ತರ, ಲಕ್ಷ್ಮಿಯ ಸ್ತೋತ್ರಗಳನ್ನು ಕೂಡ ನೀವು ಪಠನೆಯನ್ನ ಮಾಡಿ ಲಕ್ಷ್ಮಿ ಸಮೇತ ನಾರಾಯಣನನ್ನ ಪೂಜೆಯನ್ನ ಮಾಡೋದು ಕೂಡ ತುಂಬಾನೇ ಫಲಕಾರಿಯಾಗುತ್ತೆ. ಈ ದಿನ ಇನ್ನೊಂದು ವಿಶೇಷತೆ ಏನಂದ್ರೆ, ಮೂರು ವಿಶೇಷ ಯೋಗಗಳಿಂದ ಕೂಡಿರುವಂತ ಈ ಒಂದು ಶಯನಿ ಏಕಾದಶಿ ತುಂಬಾನೇ ಅದೃಷ್ಟ ಅಂತಾನೆ ಹೇಳ್ಬೋದು. ಅಪರೂಪದಲ್ಲೇ ಅಪರೂಪದ ಯೋಗಗಳು ಕೂಡಿ ಬಂದಿರುವಂತದ್ದು. ಬುಧವಾರದ ದಿನ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಶುಭ ಯೋಗ, ಶುಕ್ಲ ಯೋಗ ಇರೋದ್ರಿಂದ ನಾವು ಏನೇ ಕೆಲಸ ಕಾರ್ಯಗಳನ್ನ ಈ ದಿನ ಮಾಡೋದ್ರಿಂದ ತುಂಬಾನೇ ಪ್ರಯೋಜನಗಳನ್ನ ಪಡ್ಕೋಬಹುದು. ಯಾವುದೇ ರೀತಿಯ ವ್ರತಗಳನ್ನ, ಪೂಜೆ ಪುನಸ್ಕಾರಗಳನ್ನ, ದಾನಗಳನ್ನ ಮಾಡೋದ್ರಿಂದ ಅದು ಹೆಚ್ಚಿನ ಫಲವನ್ನ ಅತಿ ಶೀಘ್ರವಾಗಿ ಕೊಡುತ್ತೆ ಅಂತ ಕೇಳ್ತಾರೆ. ಹಾಗಾಗಿ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಯೋಗ, ಹಾಗೇನೆ ಶುಭ ಯೋಗ, ಶುಕ್ಲ ಯೋಗ ಇರುವಂತ ಈ ಮೂರು ಅಪರೂಪದ ಯೋಗಗಳಲ್ಲಿ ಬಂದಿರುವಂತ ಈ ಯೋಗಗಳನ್ನ ಪ್ರತಿಯೊಬ್ರು ಕೂಡ ಉಪಯೋಗವನ್ನ ಪಡ್ಕೊಳ್ಳಿ. ಈ ದಿನ ಉಪವಾಸವಿದ್ದು, ಅಂದ್ರೆ ಸೂರ್ಯೋದಯದ ಸಮಯದಲ್ಲಿ ನೀವು ಉಪವಾಸ ವ್ರತವನ್ನ ಕೈಗೊಂಡು ಇಡೀ ದಿನ ಉಪವಾಸವಿದ್ದು ನೀವು ಮಾರನೇ ದಿನ ಅಂದ್ರೆ ಗುರುವಾರ ಹದಿನೆಂಟನೇ ತಾರೀಕು ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಪಾರಾಯಣದ ಸಮಯ ಇರುತ್ತೆ. ಆ ಸಮಯದಲ್ಲಿ ಉಪವಾಸವನ್ನ ನೀವು ಬಿಡಬಹುದು. ಈ ದಿನ ಉಪವಾಸವನ್ನ ಯಾರೆಲ್ಲ ಮಾಡ್ತಿರ್ತೀರೋ ನಿಮ್ಮ ಆರೋಗ್ಯದ ಸ್ಥಿತಿ ತುಂಬಾ ಚೆನ್ನಾಗಿದೆ ಅನ್ನೋರು ಮಾಡಿ, ಇಲ್ಲ ಅಂದ್ರೆ ಹಾಲು ಹಣ್ಣುಗಳನ್ನ ಸೇವನೆಯನ್ನ ಮಾಡಿ ನೀವು ಮಾಡ್ಬೋದು. ಯಾಕಂದ್ರೆ ಆರೋಗ್ಯ ಸರಿ ಇಲ್ಲ ಅನ್ನೋರು, ವಯಸ್ಸಾಗಿರೋರು, ಹಾಗೇನೆ ಗರ್ಭಿಣಿಯರು ಉಪವಾಸವಿದ್ದು ವ್ರತವನ್ನ ಮಾಡೋದಿಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಉಪವಾಸವನ್ನ ಮಾಡುದು ಮಾಡುವುದು ನಿಮಗೆ ಬಿಟ್ಟಿದ್ದು. ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನೀವು ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಪೂಜೆಯನ್ನ ಮಾಡ್ಬೋದು, ಅಥವಾ ನೀವು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ರಾಹುಕಾಲ, ಯಮಗಂಡಲ ಕಾಲವನ್ನ ಹೊರತುಪಡಿಸಿ ನೀವು ಪೂಜೆಯನ್ನ ಮಾಡಿ ತುಂಬಾನೇ ಒಳ್ಳೇದು. ಮೂರು ಶುಭ ಯೋಗಗಳು ಕೂಡ ಇಡೀ ದಿನ ಇರೋದ್ರಿಂದ ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಪೂಜೆಯನ್ನ ಮಾಡ್ಬೋದು, ಅಷ್ಟೇ ಫಲಗಳನ್ನ ನೀವು ಪಡ್ಕೋಬಹುದು ಸ್ನೇಹಿತರೆ. ಈ ದಿನ ಮನೆಯಲ್ಲಿ ಮಾತ್ರ ವಿಷ್ಣುವಿನ ಪೂಜೆಯನ್ನ ಮಾಡೋದಲ್ದಲೆ ವಿಷ್ಣುವಿನ ದೇವಸ್ಥಾನಗಳಿಗೆ, ವಿಷ್ಣುವಿನ ದೇವಾಲಯಗಳಿಗೆ, ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಗಳಿಗೆ ಹೋಗಿ ನೀವು ಪೂಜೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು. ಹಾಗೇನೆ ನೀವು ಈ ದಿನ ಅಕ್ಕಿ ಹಿಟ್ಟಿನ ದೀಪವನ್ನು ಕೂಡ ಹಚ್ಚಬಹುದು. ಏನೇ ಕೋರಿಕೆಗಳು ಇದ್ರೂ ಕೂಡ ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ, ಸಂಕಷ್ಟಗಳೆಲ್ಲ ಕಳೆದು ನಿಮ್ಗೆ ಮುಕ್ತಿ ಸಿಗುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಆಷಾಢ ಮಾಸದಲ್ಲಿ ಬಂದಿರುವಂತ ಚಾತುರ್ಮಾಸದ ಆರಂಭವಾಗಿರುವಂತ ಈ ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ. ಇನ್ನು ಈ ದೇವಶಯನಿ ಏಕಾದಶಿ ದಿನ ದಾನಗಳನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಅಂದ್ರೆ ಅವಶ್ಯಕತೆ ಇರುವವರಿಗೆ, ಬಡವರಿಗೆ ನಾವು ಆಹಾರವನ್ನ ಕೊಡ್ಸೋದಾಗಿರ್ಲಿ, ಬಟ್ಟೆಗಳನ್ನ ಕೊಡ್ಸೋದಾಗಿರ್ಲಿ, ಅವರಿಗೆ ಅವಶ್ಯಕತೆ ಏನಿರುತ್ತೋ ಅದನ್ನ ನಮ್ ಕೈಲಾದಷ್ಟು ನಾವು ಕೊಟ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಯಾರೆಲ್ಲ ಆಷಾಢ ಮಾಸದಲ್ಲಿ ಹೊಸ ಬಟ್ಟೆಗಳನ್ನ ತಗೋಬೇಕು ಅಥವಾ ಹೊಸ ಒಡವೆಗಳನ್ನ ತಗೋಬೇಕು ಅಥವಾ ಯಾವುದೇ ಒಂದು ಹೊಸದಾಗಿ ವ್ರತಾಚರಣೆಯನ್ನ ಪ್ರಾರಂಭವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಈ ಒಂದು ನಾಳೆ ಸರ್ವಾರ್ಥ ಸಿದ್ಧಿಯೋಗ ಹಾಗೇನೆ ಅಮೃತ ಸಿದ್ಧಿಯೋಗ, ಶುಕ್ಲ ಯೋಗ ಇರೋದ್ರಿಂದ ಈ ಸಮಯದಲ್ಲಿ ಹೊಸದಾಗಿ ವ್ರತವನ್ನ ಆಚರಣೆಯನ್ನ ಮಾಡ್ಬೋದು ಅಥವಾ ಹೊಸ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ಬೋದು, ಅಥವಾ ನೀವು ಹೊಸ ಒಡವೆಗಳನ್ನ ಅಥವಾ ಬಟ್ಟೆಗಳನ್ನ ತಗೋಬೇಕು ಅಂದ್ರೂ ತುಂಬಾನೇ ಶುಭ ದಿನ ಅಂತಾನೆ ಹೇಳ್ಬಹುದು. ಆದ್ರಿಂದ ಆಷಾಢ ಮಾಸದಲ್ಲಿ ನಾಳೆ ಮೂರು ಶುಭ ಯೋಗಗಳು ಇರೋದ್ರಿಂದ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಇದು ಶುಭ ಯೋಗ ಅಂತಾನೆ ಹೇಳ್ಬೋದು, ಶುಭ ಸಮಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಕೆಲವೊಬ್ರು ಕೇಳ್ತಿರ್ತಾರೆ, ಈ ಶಯನಿ ಏಕಾದಶಿಯಲ್ಲಿ ಆಹಾರವನ್ನ ತಿನ್ಬೇಕು ಅಂದ್ರೆ ಯಾವೆಲ್ಲ ಆಹಾರವನ್ನ ಸೇವಿಸ್ಬೇಕು ಅಂತ. ಈ ದಿನ ನೀವು ಮಾಂಸಾಹಾರವನ್ನ ಯಾವುದೇ ಕಾರಣಕ್ಕೂ ಕೂಡ ಸೇವಿಸಬಾರ್ದು. ಹಾಗೇನೆ ಆ ಅನ್ನದಿಂದ ಮಾಡಿರುವಂತ ಆಹಾರವನ್ನು ಕೂಡ ನೀವು ಸೇವಿಸಬಾರ್ದು. ಹಾಲು, ಹಣ್ಣು ಅಥವಾ ರವೆ ಮತ್ತೆ ಅವಲಕ್ಕಿಯಿಂದ ಮಾಡಿರುವಂತ ಆಹಾರಗಳನ್ನ ಸೇವಿಸಬಹುದು ಸ್ನೇಹಿತರೆ. ಇನ್ನು ಈ ದಿನದಲ್ಲಿ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸ್ಟೋ ಸ್ತೋತ್ರ, ವಿಷ್ಣುವಿನ ಸಹಸ್ರನಾಮಗಳನ್ನ ಹೇಳ್ಕೊಳ್ಳೋದು ತುಂಬಾನೇ ಒಳ್ಳೇದು. ಇವ್ಯಾವುದು ನಿಮ್ಗೆ ಬರ್ಲಿಲ್ಲ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ಹೇಳ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ಮಂತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ಏಕಾದಶಿಯಲ್ಲಿ ಕಷ್ಟಗಳೆಲ್ಲ ಕಳೆದು ಜೀವನದಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗಿ ಸಿಗುತ್ತೆ ಅಂತ ನಂಬಿಕೆ ಇದೆ. ನೋಡಿದ್ರಲ್ವಾ ಸ್ನೇಹಿತರೆ, ದೇವಶಯನಿ ಏಕಾದಶಿಯ ಬಗ್ಗೆ ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.